ನಾ ಚಾರು ಸಲ್ಬೇಕ ಚಾರು ಸಲ್ಬೇಕ. ನೀ ಸಂಬಂಧ ಇರೋದಿಲ್ಲಪ್ಪ. ಒಂದ್ ಕೆಲಸ ಮಾಡಿ, ನೀವು ಒಟ್ಟರು ಪಾದ ಜೆರಾಕ್ಸ್ ಮಾಡಿ ಕೊಡ್ರಿ, ಕೊಳ ಹಾಕೊಂಡು ಅಡ್ಡಾಡ್ತಾನ ಊರಾಗ. ಅಡ್ ಸಪೋರ್ಟ್ ಮಾಡು ಕಾಕ ಕೊಡ್ರ ಎಬ್ಸುನು. ನಾ ಚಾರು ಸಲ್ಬೇಕ ಚಾರು ಸಲ್ಬೇಕ, ಎಬ ಸಲ್ಬೇಕ ಎಬ ಸಲ್ಬೇಕ. ಸ್ಟಾರ್ಟ್. ಹಾ, ಚಾರಿಸು. ಏನ್ ಸಂಬಂಧಿಕರು ಹೌದು, ನೀವು ಹಿಂಗ್ಯಾಕ್ ಮಾಡೋದ್ರು ಕಾಕ ಕೊಡ್ರೆ? ನಮ್ ವಿಧಾನಸಭಾ ನೋಡ್ರಿ, ಬೆಳಗಾವಿ ಎಲ್ಲ ಮುಟ್ಟು ನೋಡ್ರಿ ಊರಾಗ ಮಂದಿ. ಹಾ, ಸೌಂಡ್ ಅಲ್ಲಿ ಕೇಳ್ಬೇಕು. ಸ್ಟಾರ್ಟ್. ಹಾ, ಜಾಡಿಸು, ಎಬಸ್ ಎಬಸ್ ಎಬಸ್. ಏನ್ ಎಬ್ಸ ಅಲ್ಲಿ ವಯಸ್ಸಾರ ವಯಸ್ಸು ಎಬ್ಸದ್ ನಂದ 11 ತಿಂಗಳದಾಗ ಏನ್ ಎಬ್ಸ? ಹುರುಪ ಮಾ ಹುರುಪ. ಚೆಕ್ ಮಾಡು. ನಮ್ಮ ತಾಯಂದ್ರ ಅಕ್ಕ ತಂಗಿಯರ್ ಬಾಳ ಮಂದಿ ಕುಂತಾರ. ಅವ್ರ ಮಂದಿ ಕಡೆ ಒಂದ್ಸಲ ಜೋರ ಚಪ್ಪಾಳ ಬರ್ಸಕಚ್ಚು. ನಾವು 90 ಹೊಡೆದ ಸಾವಿರ ಚೆಕ್ ಮಾಡ್ಸೋಣ. ಹೌದಾ? ನಿಮ್ ಇಬ್ಬರು ಪಗಾರ ಕೊಟ್ರಲ್ಲ, ಎದ್ದು ಬರ್ಲಿ. ಹಂಗೆ ಚೆನ್ನಾಗಿ ಕಳೆದು 7 ರೂಪಾಯಿ ಪಗಾರ ಇಲ್ಲ, ಎದ್ದು ಬರ್ಲಿ. ಹಾ, ನೀ ಈ ತುರುಕ ಮಾಡಿಲ್ಲ, ತುರುಕ ಎದ್ ಬರ್ರಿ ಮೇಡಮ್ ಅರ. ಅಯ್ಯ ಮೈಕಲ್ ಜಾಕ್ಸನ್ ಮರಿ ಮಾಮಗ ತ್ರಿಬಲ್ ಅಕ್ಷರ 8 PM ನಿಮ್ಮ ಇಬ್ಬರು ಗಟ್ಟದಂಡಿ ಕಮ್ಮ ಮೈ ಕೊಡ್ರೋ ಮಾವ. ಅವ್ರ ಕೈ ಹಾಕ ಕೊಡ್ರ ನಿಮಗ. ಹಾ, ಕೊಡೋರ್ ಕೈ ಮೈಕ. ಹಾ, ಕೊಡ ನೋಡೋ, ಮೈ ಕೊಡಕ್ ಹೋಗ್ಬರ್ರಿ, ಪೇರುಲ್ ಹಚ್ಚಾಕ ಹೋಗ್ಬರ್ರಿ, ಇದಕ್ಕೆ ಬಿಚ್ಚಾಕ ಹೋಗ್ಬರ್ರಿ. ಏನ್ ಮಾಡುದು? ಇರೋದು ಒಂದ್ ಚಡ್ಡಿ ಹಾಕೊಂಡು ನಾನು ನಿಂತಾನೆ ಇಲ್ಲಿ. ಹಾ ಮೇಡಮ್.
ಅದನ್ನಾರ ಯಾಕೆ ಹಾಕೊಂಡಿ?
ಹಾ, ಅಂದ್ರೆ ನೀವು ನಾನು ಕೈ ಬೇಕಾದ್ರೆ
ಅದನ್ನಾರ ಯಾಕೆ ಹಾಕೊಂಡಿ? ಪಗಾರ ಕೊಟ್ರಲ್ಲ ಮತ್ತೆ ನಿಂಗ. ಬ್ಯಾಡ ಬಿಡು ಮಾರ್ರೆ, ಕರ್ಮ ನಮಗೆ ಯಾಕೆ?
ಕಳಿ ಅಂತಲ್ಲ ಲೇಪ ಬರೆಯಕ್ಕೆ ಆಧಾರ್ ನೋಡಕ್ ಕೊಡ, ಆಧಾರ್ ಕಾರ್ಡ್ ಐತಿ ಇಲ್ಲಿ. ಹಾ, ಇಲ್ಲಿ ಎದ್ದು ಬರ್ರಿ, ಎದ್ದು ಇಬ್ರು ಮೇಡಮ್ ಪ್ಲೀಸ್ ಎದ್ದು ಬರ್ರಿ. ಅಣ್ಣ, ಒಂದ್ಸಲ ಜೋರ ಚಪಾತಿ ಆಡ್ರಪ್ಪ ನಮ್ಮ ಮಂದಿ ಹೋಗಿ. ಹಾ, ಪಗಾರ ಕೊಡ್ತಾರ. ಹಾ, ಈಗ
ಹೇಳು, ಏನೈತ್ ನಿಂದೈತೆ ನಮ್ದು ಆಕತ್ ನೋಡೋಣ ನೋಡೋಣ.
ನೋಡೋಣ. ನೀ ಫೋನ್ ಆಪರೇಟಿಂಗ್ ಇಲ್ಲ ಕಣ್ ಕಾಣೋಲು. ಹಾ, ಇಲ್ಲ, ಅಲ್ಲಿ ನೋಡ್ಬೇಡ, ನನ್ ಕಡೆ ನೋಡ. ಹಾ, ಮತ್ತೆ ನಿನ್ ಸಂಬಂಧ ಕಾಲೇಜ್ ಊರ ಅಡ್ಯಾಡ್ತ ನೋಡು. ಮತ್ತ ಇಲ್ಲಿ ನಮ್ಮ ತಾಯಂದ್ರ ಅಕ್ಕ ತಂಗಿರ ಜನಸಂಖ್ಯೆ ಭಾಳ ಐತಿವ. ಅಂದ್ರ ಅದಾರ ಇಲ್ಲಿ ಒಂದ್ 200-300 ಮಂದಿ ಐತಿ. ನಿಮ್ ಮಂದಿ ಕಡೆ ಒಂದ್ಸಲ ಜೋರ ಚಪ್ಪಾಳೆ ಬರ್ಸಕಚ್ಚ. ನಿಮ್ಮ ಸೌಂಡ್ ಹೆಚ್ಚು ಬರ್ತೈತೆ, ನಮ್ಮ ಹುಡುಗರ ಸೌಂಡ್ ಹೆಚ್ಚು ಬರ್ತೈತೆ, ಚೆಕ್ ಮಾಡೋಣ. ಆರು ಒಂದು ಕಟ್ಟಿಸ್ರಪ್ಪ. ಹೆಣ್ಮಕ್ಳ ಚಪ್ಪಾಳೆ ಬರ್ಸುತ್ತೆ, ಗಂಡ್ಮಕ್ಳ ಚಪ್ಪಾಳೆ ಬರ್ಸಿರಿ. ಹಾ ಹಾ, ಸೀದಾ ಎಲ್ಲ ಹುಡುಗ ಒಳ್ಳೆ ಗಂಡ್ಮಕ್ಳ ಜಾಡ್ಸುದು, ಹಾಸುದು, ಹಚ್ಚುದು. ಸ್ಟಾರ್ಟ. ನಮ್ಮ ತಾಯಂದ್ರ ಕಡೆ ಒಂದ್ಸಲ ಜೋರ ಚಪ್ಪಾಳೆ.
ಅಕ್ಕಗಳ್ರ, ಇವ ಬಾಳ ಚಾಲೆಂಜ್ ಮಾಡತ್ತಾನ.
ಹಾ ಹಾ,
ಆ ಸೌಂಡ್ ನೀವು ಎಲ್ಲ ಮುಡಕಲ್ರಿ, ಅದಕ್ಕಿಂತ ದೂರ ನಮ್ಮ ಮಹಾರಾಷ್ಟ್ರಕ್ರಿ, ಎಲ್ಲ ಹುಟ್ಟಿದೂರಿಗೆಲ್ಲ ಕೇಳ್ಬೇಕ್ರಿ.
ಗಟಾರ ನಾವ್ ಮಹಾರಾಷ್ಟ್ರ ನಾವ್ ಒಳ್ಳೆ ಗಟಾರದಂಗ ಎಟ್ಟ ಹೋಗು.
ಒಂದ್ಸಲ ಜೋರಾಗಿ ಚಪ್ಪಾಳೆ ಹೊಡ್ರಿ ಅಕ್ಕಾರ ಎಲ್ಲಾರು.
ಏ, ಅವ್ನು ಮುಚ್ಚಿರ್ಲಿ, ಅವ್ನು ಮುಚ್ಚಿರ ಅವನು. ನೀ ಯಾಕೋ ಕಾಕ ಹುಂಚಿ ಗಿಡ ಮುಪ್ಪ ಹುಳಿ ಮುಪ್ಪಾಗಿ ಎಬಸುದ್ದ ಬದ. ಹಾ, ನಮ್ಮ ಈ ಸ್ಟಾರ್ಟ್ ರೆಡಿ ಇದ್ರೆ ಸೌಂಡ ಜಾಡಿಸು, ಎಬಸ್ ಎಬಸ್ ಎಬಸ್. ಇನ್ನೊಂದು 10 ನಿಮಿಷ ಬಿಟ್ರೆ ಸಾಕು, ಅವ್ರು ಹಂಗೆ ಚೆನ್ನಾಗಿ ಕಳೆದ ನಿಮ್ಮಲ್ಲಿ ಪಾಲ್ಯಾಟ್ರು ಅಂತ ಬರ್ತಾರ ಅವ್ರು.
ನಿಮ್ ಜೋಡಿ ಕರ್ಕೊಂಡ್ ಹೋಗ್ಬಿಡವ್ರಿ.
ಹಂಗೈತೆ, ಚೆಕ್ ಮಾಡು. ಹೌದಲ್ಲ? ಡಿಸ್ಕಾಡ್ಲಾಕು ಗಲ್ಲು ಗಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಸು ಸೋಪು ಹಾಕಿ ಜಳಕ ಮಾಡಿ ಚಸ್ಟ್ ಬರ್ತೀನಿ. ಯವ್ವ, ನೀವು ಲಕ್ಸಾರ ಹಚ್ಚಿರಿ, ಟವರ್ ಹಚ್ಚಿರಿ, ಮೊದಲು ಬಚ್ಚಲಾಗಿ ಚಿಲ್ಕ ಹಾಕೊಂಡ್ ಜಳಕ ಮಾಡೋದು ಫಸ್ಟ್ ಕಲೀರಿ. ಆಹಾ, ಸೌಂದರ್ಯ ಸಾಬೂನು ನಿರ್ಮಾ ಒಂದ್ ಜಲ ಹೊರಸ್ರು ಅವನ. ಹುಡುಗ್ಯಾರ ಹುಡುಗರ ಆಧಾರ್ ಕಡೆ ಐತಿ. ಈ ಸೌಂದರ್ಯ ಸಾಬೂನು ನಿರ್ಮಾ ಅಂಟಿ ತೊಳಿತಾರಿ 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 ನಿಮ್ಮ ಸಾಬೂನ್ ಸ್ವಲ್ಪ ಸ್ಲೋನಾ.
ನಾವೆಲ್ಲ ಸ್ಯಾನಿಟೈಸರ್ ಯೂಸ್ ಮಾಡ್ತೀವಿ, ಸ್ಯಾನಿಟೈಸರ್ ಯೂಸ್ ಮಾಡ್ತೀವಿ.
ಆ ಶಗಣ ಉರ್ಸೋರ್ಲ.
ಹಾ, ಚೆಕ್ ಮಾಡೋಣ. 10 ರೂಪಾಯಿ ಕೊಟ್ಟು ಪೇರೋಲ್ ಲಿಫ್ಟ್ ಕಸ್ಬಾರ್ ಇಟ್ಟು ಸಾಕಿರ್ಬೇಕಾದ್ರ, 10 ರೂಪಾಯಿ ಕೊಟ್ಟು ಪೇರೋಲ್ ಲಿಫ್ಟ್ ಕಸ್ಬಾರ್ ಇಟ್ಟು ಸಾಕಿರ್ಬೇಕಾದ್ರ, 2.5 ಲಕ್ಷ ರೂಪಾಯಿ ಕೊಟ್ಟು ಬುಲೆಟ್ ಗಾಡಿ ಮ್ಯಾಗ ಪಲ್ಸರ್ ಗಾಡಿ ಮಾಡಿ ನಮ್ಗೆ ಸಾಕಿರ್ಬಾರ್ದು. ಹೌದು, ಕಟ್ಟಿ ಹೊಡ್ರು ಮಾಮ ಕೊಡಟ.
ಅದಕ್ ಪೆಟ್ರೋಲ್ ಸಾಲ ಮಾಡಿ ಹಾಕ್ಸಿರ್ತೀರಿ ನೀವು.
ಯಾರ ನಾವ್ ಸಾಲ ಮಾಡಿ ಹಾಕಿಸ್ಲಿ ಬೇಕಾದ್ರೆ ಅವ್ನ ಮನಿ ಮಾಡಿ ಹಾಕಿಸ್ತೀವಿ, ಒಟ್ಟು ಹಾಕಿಸ್ತಿಲ್ಲ ಗಾಡಿಗೆ.
ನೀವು.
ಆ ಅಲ್ಲ, ಬ್ಯೂಟಿ ಪಾರ್ಲರ್ ಕತ್ತುಗಳು ಕುದುರೆಗಳು ಅವ್ರು ಬರ್ತಾವಂತ, ಬ್ಯೂಟಿ ಪಾರ್ಲರ್ ಕತ್ತುಗಳು ಕುದುರೆಗಳು ಅವ್ರು ಬರ್ತಾವಂತ. ಅದ ಬಾರ್ ಅಂಗಡಿಯಾಗ.
ಅದು ಬಿಟಿ ಅಲ್ಲ, ಬಿಟಿ ಅಲ್ಲ, ಅದು ಬ್ಯೂಟಿ ಪಾರ್ಲರ್.
ಯವ್ವ, ನಾವು 90 ಹೊಡೆದಾಗ ಯಾವ ಪಾರ್ಲರ್ ನಮಗ ಗೊತ್ತಿಲ್ಲ. ಇನ್ನು ಬ್ಯೂಟಿ ಪಾರ್ಲರ್ ಅದ, ಮೇಕಪ್ ಸೆಟ್ ಹಾಕೊಂಡ್ ಅದಾರ. ತಡಿ, ಇವ್ರಿಬ್ರು ಚಂದ ಕಾಣತ್ತಾರಲ್ಲಪ್ಪ. ಇನ್ನು ಕಾರ್ಯಕ್ರಮ ಮುಗಿದ್ಮ್ಯಾಗಪ್ಪ ಹೋಗಿ ಹಾಡ ಹಾಡಿದಿರಲ್ಲ ಇಬ್ಬರು ಯಾರಂತ ಕೇಳ್ರಿ, ಅವ್ರ ಮುಂದೆ ಇರ್ತಾರೆ, ನಿಮ್ ಕಣ್ಣ ಕಾಣೋದಿಲ್ಲ. ಯಾಕ ಅವ್ರ ಬ್ಯೂಟಿ ಹಳ್ಸ್ಕೊಂಡ್ ನೀವು ಗುರ್ತಾ ಹಾಕೋದು ಅವ್ರಿಗೆ.
ಈಗ ಮುಖ ತೊಳ್ಕೊಂಡ್ ತೋರಿಸ್ತಲ್ಲ, ಈಗ ಮುಖ ತೊಳ್ಕೊಂತಿಲ್ಲ.
ಯಾರೇ
ಮೇಕಪ್ ನೀ ಹಾಕೊಂಡೆ, ನಾ ಹಾಕೊಂಡೆ ನೋಡೋದು. ಒಂದ್ ನಿಮಿಷ, ಮೇಕಪ್ ಇವ ಹಾಕೊಂಡಾನ, ನಾವ ಹಾಕೊಂಡ ನೋಡು.
ಒಳಗ್ ಕ್ಯಾಮ್ರಾ ಐತೆ, ಓ ಚೆಕ್ ಮಾಡ. ಆ ಗಾಡಿಗೆ ಹಚ್ಚಿ ಸುಣ್ಣ ಹೊರ್ಸ್ಕೊಂಬಂದ ನಾನು. ಹಾ, CC camera ಐತೆ ಅಂದ್ರೆ ಮುಚ್ಚಿರಿ ಅದನ್ನ ಯಪ್ಪ ಮೊದಲ. ಹಾ, ಈಗ ಚೆಕ್ ಮಾಡಿ. ನಮ್ಮ ತಾಯಂದ್ರೆ ಹೆಂಗ್ ರಿಕ್ವೆಸ್ಟ್ ಮಾಡ್ಕೋಬೇಕು, ಹಿಂಗ್ ಹೇಳ್ಬೇಕ. ಅಟ್ಟು ತಡಿಯಪ್ಪ, ಒಂದ್ ನಿಮಿಷ ಹೊಟ್ಟು ಸಾಲಿಟ, ಒಂದ್ ನಿಮಿಷ 10 ಲಕ್ಷ ಕೊಟ್ಟು ಕೇಳಿಲ್ಲ. ಹುಡುಗರ ಕೈಯಾಗ ಮೊಬೈಲ್ ಕೊಡ್ರಿ, ಏನಾಕೈತಿ ನೋಡಂಗ. ಯಾರೋ ಸನ್ನಿಲಿ ನೆನಪಕ್ಕ ಅಂತ ನಾವು. ಏ ಕರಮ, ಹುಡುಗರ ಕೈಯಾಗ ಮೊಬೈಲ್ ಕೊಡ್ರಿ ಏನಾಕೈತಿ ಅಂತ ಸನ್ನಿಲಿ ನೆನಪಕ್ಕ ಅಂತ.
ಹೌದ್, ಮತ್ ಕರೆ ಹೇಳ ನಾವ.
ಅಲ್ಲ, ದಿನ ಪ್ರಜೆ ನೋಡಿ ನೋಡ ಬಂದ್ ಮುಖತಾನ ನಮ್ಮ ರಾತ್ರಿ ಮನ್ಯಾಗ. ಕರಮ, ಹುಡುಗರ ಕೈಯಾಗ ಮೊಬೈಲ್ ಕೊಟ್ರ ಸ್ಕ್ರೀನ್ ಹಾಳಾಕೈತಿ. ಇಂಥ ಹುಡುಗರ ಕೈಯಾಗ ಮೊಬೈಲ್ ಕೊಟ್ರ 20 ಹುಡುಗರ ಜೀವನ ಹಾಳಾಕೈತಿ. ಹೌದು, ಜಾಡಿಸು. ಆ ಅನುಭವಪ್ಪ, ಲವ್ ಮಾಡಿ ಮಾಡಿ ಮಾಡಿದ್ದೆ ನನ್ನದು ತಪ್ಪ. ಈಗಿನ ಕರ್ಕೊಂಡು ಹೋಟೆಲ್ ಕುಡಿಸಿದ್ದೆ ತಪ್ಸಪ್ಪ. ನಾನು ಬಕರ ಮಾಡಿ ಒಂದ್ ಜೊತೆ ಓಡ್ ಹೋದ್ಲ. ಗಪ್ಚುಪ್ಪ ಗಪ್ಚುಪ್ಪ ಗಪ್ಚುಪ್ಪ. ಅಣ್ಣ, ಹುಡುಗರು ಒಂದ್ ಮಾತು ಲಕ್ಷ ಕೊಟ್ಟು ಕೇಳ್ರಣ.